ಹಲೋ ಸ್ನೇಹಿತರೆ, welcome back to my channel. ಮೂರು ದಿನಗಳ ಕಾಲ ಗುರು ರಾಯರ ಆರಾಧನೆ ನಡೀತಾ ಇದೆ. ಅಂದರೆ ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಹಾಗೆಯೇ ಇವತ್ತು ಕೊನೆಯ ದಿನ ಹನ್ನೆರಡನೇ ತಾರೀಕು ರಾಯರ ಆರಾಧನೆ ಮೂರು ದಿನಗಳ ಕಾಲ ಇರುತ್ತೆ. ಹಾಗಾಗಿ ಗುರು ರಾಯರನ್ನು ನಾವು ಆರಾಧನೆ ಮಾಡಿಕೊಂಡು ಯಾವ ರೀತಿಯಾಗಿ ನಾವು ಮುಡುಪನ್ನು ಕಟ್ಟಬೇಕು, ಎಷ್ಟು ದಿನಗಳ ಕಾಲ ಮುಡುಪನ್ನು ಕಟ್ಟಬೇಕು, ನಂತರ ಆ ಮುಡುಪಿನ ದುಡ್ಡನ್ನು ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿದಿನ ಮುಡುಪನ್ನು ಕಟ್ಟಬೇಕಾ ಅಥವಾ ಒಂದೇ ದಿನ ಮುಡುಪನ್ನು ಕಟ್ಟಿದ್ರೆ ಸಾಕಾ ಅನ್ನೋದಾದರೆ ಪ್ರತಿದಿನ ಹನ್ನೊಂದು ದಿನಗಳ ಕಾಲ ನೀವು ಮುಡುಪನ್ನು ಕಟ್ಟಬೇಕಾಗತ್ತೆ. ಹನ್ನೊಂದು ದಿನಗಳ ಕಾಲ ಮುಡುಪು ಕಟ್ಟೋಕ್ಕಾಗಲ್ಲ ಅನ್ನೋರು ಮೂರು ದಿನ ಕಟ್ಬೋದು. ಹಾಗೆಯೇ ಐದು ದಿನ, ಏಳು ದಿನ, ಒಂಬತ್ತು ದಿನ, ಹನ್ನೊಂದು ದಿನ, ಇಷ್ಟು ದಿನಗಳಲ್ಲಿ ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ಮೊದಲು ನೀವು ಎಷ್ಟು ದಿನ ಮುಡುಪನ್ನು ಕಟ್ತೀರಾ, ಎಷ್ಟು ದಿನ ದೇವಸ್ಥಾನಕ್ಕೆ ಹೋಗ್ತೀರಾ. ಅಕಸ್ಮಾತು ನೀವು ಮುಡುಪು ಕಟ್ಟಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಮನೇಲಿ ರಾಯರ ಫೋಟೋ ಇತ್ತು ಅಂದರೆ ಫೋಟೋಕ್ಕೂ ಕೂಡ ಪೂಜೆಯನ್ನು ಮಾಡ್ತಿ ರಾಯರನ್ನು ಬೇಡ್ಕೊಬೇಕಾಗತ್ತೆ. ಹಾಗಾಗಿ ನಾನು ಈ ದಿನ ಹನ್ನೊಂದು ದಿನಗಳ ಮುಡುಪನ್ನು ಕಟ್ಟಿ ಅದು ಯಾವ ರೀತಿಯಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ರಾಯರಿಗೆ ತುಪ್ಪದ ದೀಪಾರಾಧನೆಯನ್ನು ಕೂಡ ಮಾಡಬೇಕಾಗತ್ತೆ. ಯಾವ ರೀತಿಯಾಗಿ ನೀವು ತುಪ್ಪದ ದೀಪಾರಾಧನೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನೆ ನಡೀತಾ ಇದೆ. ರಾಯರಿಗೆ ಕಷ್ಟ ಅಂತ ಹೋಗುವಂಥ ಭಕ್ತರಿಗೆ ಈ ದಿನ ಅಂದರೆ ಮೂರೂ ದಿನಗಳ ಕಾಲ ರಾಯರು ಕಣ್ಬಿಟ್ಟು ಭಕ್ತರನ್ನು ನೋಡಿ ಆಶೀರ್ವಾದವನ್ನು ಮಾಡ್ತಾರೆ, ಅವರ ಕಷ್ಟಗಳನ್ನು ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಅಕಸ್ಮಾತ್ ನಿಮಗೆ ಈ ದಿನ ಮುಡುಪು ಕಟ್ಟೋಕ್ಕಾಗಲಿಲ್ಲ ಅಂದರೆ ಗುರುವಾರದ ದಿನ ಕೂಡ ನೀವು ಮುಡುಪನ್ನು ಕಟ್ಟೋದಕ್ಕೆ ಶುರು ಮಾಡ್ಬೋದು. ಯಾಕೆಂದರೆ ಈ ದಿನ ಸಾಯಂಕಾಲ ಕೂಡ ನೀವು ಗೋಧೂಳಿ ಸಮಯದಲ್ಲಿ ದ ಪೂಜೆ ಮಾಡುವ ಸಮಯದಲ್ಲಿ ನೀವು ಮುಡುಪನ್ನು ಕಟ್ಬೋದು. ಅಕಸ್ಮಾತ್ ಈ ದಿನ ಆಗಲ್ಲ, ಪೀರಿಯಡ್ಸ್ ಆಗಿತ್ತು ಅಥವಾ ಹೊರಗಡೆ ಹೋಗಿದ್ದೆ, ವಿಡಿಯೋ ಲೇಟಾಗಿ ನೋಡಿದೆ ಅನ್ನೋರು ನೀವು ಗುರುವಾರದ ದಿನ ಕೂಡ ಶುರು ಮಾಡ್ಬೋದು. ಮುಡುಪು ಕಟ್ಟೋದಕ್ಕೋಸ್ಕರ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಈ ರೀತಿಯ ಬಿಳಿ ಬಟ್ಟೆಗಳು ಬೇಕು. ನಾನಿಲ್ಲಿ ಹನ್ನೊಂದು ಬಟ್ಟೆಗಳನ್ನು ತಗೊಂಡು ಈ ರೀತಿಯಾಗಿ ಅಂದರೆ ಒಂದು ಮೀಟ್ರ್ ಬಟ್ಟೆ ತಗೊಂಡು ಚಿಕ್ಕ ಚಿಕ್ಕದಾಗಿ ಹನ್ನೊಂದು ಈ ರೀತಿಯಾಗಿ ಚೌಕಾಕಾರವಾಗಿ ನಾನು ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಹನ್ನೊಂದು ದಿನ ಮುಡುಪನ್ನು ಕಟ್ಟಬೇಕಾಗತ್ತೆ, ಅದಕ್ಕೋಸ್ಕರ ಹನ್ನೊಂದು ಬಟ್ಟೆಗಳನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಒಂದು ಬೌಲನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಅರಿಶಿನವನ್ನು ಹಾಕಿ ಅರಿಶಿನದ ನೀರನ್ನು ಮಾಡಿಕೊಂಡು ನೀವು ಈ ಬಟ್ಟೆಗಳು ವೈಟ್ ಬಟ್ಟೆ ಇರುತ್ತಲ್ಲ ಅದನ್ನು ಅದರಲ್ಲಿ ಡಿಪ್ ಮಾಡಬೇಕಾಗತ್ತೆ. ಅಂತಂದರೆ ನೀವು ಅರಿಶಿಣದ ಬಟ್ಟೆಯನ್ನಾಗಿ ಮಾಡ್ಕೊಬೇಕಾಗತ್ತೆ. ಏಕೆಂದರೆ ನಮಗೆ ಅರಿಶಿನ ಬಟ್ಟೆಗಿಂತ ವೈಟ್ ಬಟ್ಟೆಯನ್ನು ಅರಿಶಿಣದ ನೀರಿನಿಂದ ನಾವು ಅರಿಶಿಣದ ಬಟ್ಟೆಯನ್ನು ಮಾಡಿಕೊಂಡ್ರೆ ತುಂಬಾ ಶ್ರೇಷ್ಠ. ಹಾಗಾಗಿ ಒಂದೊಂದೇ ಬಟ್ಟೆಯನ್ನು ನಾನು ಈ ರೀತಿಯಾಗಿ ಅರಿಶಿಣದ ನೀರಿನಲ್ಲಿ ಅದ್ದಿ ಅದನ್ನು ನೆರಳಲ್ಲೇ ಒಣಗಿಸ್ಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ಬಿಸಿಲಲ್ಲಿ ಒಣಗ್ಸೋಕೆ ಹೋಗಬೇಡಿ, ನೆರಳಲ್ಲೇ ಮನೆಯಲ್ಲೇ ಹಾಕಿದ್ರೆ ಅದು ಒಣಗ್ಕೊಳ್ಳುತ್ತೆ. ಹಾಗಾಗಿ ಅಕಸ್ಮಾತ್ ತುಂಬಾ ಅರ್ಜೆಂಟ್ ಇದೆ, ಇವತ್ತು ಮಾಡ್ತಾ ಇದ್ದೀನಿ, ಇವತ್ತು ಒಂದು ಬಟ್ಟೆ ಆದರೂ ಒಣಗಬೇಕು ಅನ್ನೋರು ಮಾತ್ರ ನೀವು ಬಿಸಿಲಿಗಾಗಿ ಒಣಗಿಸ್ಬೇಕಾಗತ್ತೆ. ಇಲ್ಲ ಅಂತಂದರೆ ನೆರಳಲ್ಲೇ ಅದು ಚೆನ್ನಾಗಿ ಒಣಗುತ್ತೆ. ಯಾಕೆಂದರೆ ತುಂಬ ತೆಳ್ಳಗಿರುತ್ತೆ ಬಟ್ಟೆಗಳೆಲ್ಲ. ಹಾಗಾಗಿ ಆದಷ್ಟು ಕಾಟನ್ ಬಟ್ಟೆಯನ್ನು ತೊಗೊಂಡ್ರೆ ತುಂಬಾ ಒಳ್ಳೆಯದು.
ಹಾಗಾಗಿ ಹನ್ನೊಂದು ಬಟ್ಟೆಗಳನ್ನು ಈ ರೀತಿಯಾಗಿ ಅರಿಶಿಣದ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ನಾನು ಅರಿಶಿಣದ ಬಟ್ಟೆಯಾಗಿ ಮಾಡ್ಕೊಂಡಿದ್ದೀನಿ. ಗುರುವಾರ ಮಾಡ್ತೀನಿ ಅನ್ನೋರು ನೀವು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಪೂಜೆಯನ್ನು ಮಾಡಿ ಈ ರೀತಿಯಾಗಿ ಮುಡುಪನ್ನು ಕಟ್ಬೋದು. ಅಕಸ್ಮಾತ್ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲ್ಲ ಅನ್ನೋರು ಗೋಧೂಳಿ ಸಮಯದಲ್ಲೂ ಕೂಡ ನೀವು ಮುಡುಪನ್ನು ಕಟ್ಬೋದು. ಎರಡೂ ಸಮಯ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ಮುಡುಪನ್ನು ಕಟ್ಟಬೇಕಾಗತ್ತೆ. ಇನ್ನು ಮುಡುಪು ಕಟ್ಟೋದಕ್ಕೆ ಹನ್ನೊಂದು ರೂಪಾಯಿ ಬೇಕಾಗತ್ತೆ. ಅಂದರೆ ಐದೈದು ರೂಪಾಯಿ ಎರಡು ಕಾಯಿನು, ಹಾಗೆಯೇ ಒಂದು ರೂಪಾಯಿ ಕಾಯಿನು, ಹಾಗಾಗಿ ಮೂರು ಕಾಯಿನನ್ನು ತೊಗೊಬೇಕಾಗತ್ತೆ. ಮುಡುಪು ಕಟ್ಟೋದಕ್ಕೆ ಹನ್ನೊಂದು ರೂಪಾಯಿ ಬೇಕಾಗುತ್ತೆ. ಪ್ರತಿದಿನ ನೀವು ಹನ್ನೊಂದು ರೂಪಾಯಿ ಮುಡುಪನ್ನು ಕಟ್ಟಬೇಕಾಗತ್ತೆ. ಇನ್ನು ದೀಪಾರಾಧನೆ ಮಾಡೋದಕ್ಕೆ ನಾನಿಲ್ಲಿ ಮಣ್ಣಿನ ದೀಪವನ್ನೇ ತೊಗೊಂಡಿದ್ದೀನಿ. ಆದಷ್ಟು ತುಂಬಾ ಶ್ರೇಷ್ಠ ಅಂದರೆ ಮಣ್ಣಿನ ದೀಪ. ಹಾಗಾಗಿ ಮಣ್ಣಿನ ದೀಪವನ್ನು ತೊಗೊಂಡು ಅದಕ್ಕೆ ಎರಡೆರಡು ಬತ್ತಿಗಳು. ನಿಮ್ಮ ಮನೇಲಿ ಇದು ಹೊಸ ಮಣ್ಣಿನ ಅಣತೆ ಬೇಕು ಅಂತಿಲ್ಲ ಸ್ನೇಹಿತರೆ, ನಿಮ್ಮ ಮನೇಲಿ ಏನಾದರೂ ಯೂಸ್ ಮಾಡಿರೋದು ಮಣ್ಣಿನ ಅಣತೆ ಇತ್ತು ಅಂದರೆ ಅದನ್ನು ಕೂಡ ಮತ್ತೆ ನೀವು ಯೂಸ್ ಮಾಡ್ಬೋದು. ಯಾಕೆಂದರೆ ಉಪಯೋಗಿಸಿರೋದನ್ನೇ ಹಳೇದಾದರೂ ಪರವಾಗಿಲ್ಲ, ನೀವು ಅದನ್ನೇ ನೀಟಾಗಿ ನೀರಿನಲ್ಲಿ ತೊಳ್ಕೊಂಡು ಶುದ್ಧೀಕರಣ ಮಾಡಿಕೊಂಡು ಅದನ್ನೇ ಉಪಯೋಗಿಸ್ಬೇಕಾಗತ್ತೆ. ಒಂದೊಂದು ದೀಪಕ್ಕೆ ನಾನು ಎರಡೆರಡು ಬತ್ತಿಗಳನ್ನು ಹಾಕಿ ಅದಕ್ಕೆ ತುಪ್ಪದ ಆರತಿಯನ್ನೇ ಮಾಡಬೇಕಾಗತ್ತೆ. ನೀವು ಪ್ರತಿದಿನ ಹನ್ನೊಂದು ದಿನಗಳ ಕಾಲ ಮಾಡ್ತೀನಿ ಅನ್ನೋರಾದರೆ ಹನ್ನೊಂದು ದಿನಗಳ ಕಾಲ ಈ ರೀತಿಯಾಗಿ ಇದಕ್ಕೆ ನೀವು ಬತ್ತಿ ತೆಗೆದು ಇವತ್ತು ದೀಪಾರಾಧನೆ ಮಾಡಿರ್ತೀರ, ನಾಳೆ ಬತ್ತಿಯನ್ನು ಚೇಂಜ್ ಮಾಡಬೇಕಾಗತ್ತೆ. ಪ್ರತಿದಿನ ನೀವು ಬತ್ತಿಯನ್ನು ಚೇಂಜ್ ಮಾಡಿ ತುಪ್ಪವನ್ನು ಹಾಕಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಅಂದರೆ ನೀವು ಪ್ರತಿದಿನವೂ ದೀಪವನ್ನು ಚೇಂಜ್ ಮಾಡಬೇಕು ಅಂತಿಲ್ಲ, ದೀಪದಲ್ಲಿರುವಂಥ ಬತ್ತಿಯನ್ನು ಚೇಂಜ್ ಮಾಡಿ ನೀವು ತುಪ್ಪವನ್ನು ಹಾಕಿ ಬೆಳಗಬೇಕಾಗತ್ತೆ. ರಾಯರ ಫೋಟೋ ಇತ್ತು ಅಂದರೆ ರಾಯರ ಫೋಟೋಕ್ಕೆ ಹೂಗಳೆಲ್ಲ ಹಾಕಿ ರೆಡಿ ಮಾಡ್ಕೊಬೇಕಾಗತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ಏನಾದರೂ ಸಿಹಿ ತಿಂಡಿ ಇತ್ತು, ಹಣ್ಣಿತ್ತು, ಏನೇ ಇದ್ದರೂ ಪ್ರಸಾದವಾಗಿ ಇಡಬೇಕಾಗತ್ತೆ. ಇನ್ನು ಈ ರೀತಿಯಾಗಿ ನೀವು ಪೂಜೆ ಆದ ನಂತರ, ಅಂದರೆ ಅಗರಬತ್ತಿಯಿಂದೆಲ್ಲ ಪೂಜೆ ಆದ ನಂತರ ನೀವು ರಾಯರಿಗೆ ತುಪ್ಪದ ದೀಪಾರಾಧನೆ ಮಾಡಿ ನಂತರ ನೀವು ಆರಕ್ಕೆ ಏನು ಮುಡುಪು ಕಟ್ತೀರಲ್ಲ ಆ ಮುಡುಪನ್ನು ಕಟ್ಟಬೇಕಾಗತ್ತೆ. ಮೊದಲು ನೀವು ವಿಘ್ನೇಶ್ವರನನ್ನು, ಗಣಪತಿಯನ್ನು ನೆನೆದು ನಮಗೆ ಯಾವುದೇ ವಿಘ್ನಗಳು ಬರಬಾರ್ದು, ಹನ್ನೊಂದು ದಿನಗಳ ಕಾಲ ನಾನು ಪೂಜೆಯನ್ನು ಮಾಡ್ತೀನಿ, ಇದರಲ್ಲಿ ಯಾವುದೇ ರೀತಿಯ ವಿಘ್ನಗಳು ಬರಬಾರ್ದು ಅಂತ ನೀವು ಬೇಡ್ಕೊಬೇಕಾಗತ್ತೆ. ಬೇಡ್ಕೊಂಡು ತುಪ್ಪದ ಆರತಿಯನ್ನು ಮಾಡಿ ನಂತರ ನೀವು ಮುಡುಪನ್ನು ಕಟ್ಟಬೇಕಾಗತ್ತೆ. ಅದಕ್ಕೂ ಮೊದಲು ನಿಮ್ಮ ಮನೆ ದೇವರನ್ನು, ಕುಲ ದೇವರನ್ನು ನೆನೆದು ನೀವು ಸಂಕಲ್ಪವನ್ನು ಮಾಡ್ಕೊಬೇಕು. ಯಾವುದಾದ್ರೂ ಒಂದು ಕೋರಿಕೆಯನ್ನು ಇಲ್ಲಿ ಹೇಳ್ಕೊಬೇಕಾಗತ್ತೆ. ಒಂದೇ ಒಂದು ಕೋರಿಕೆ ಸ್ನೇಹಿತರೆ, ಎರಡು ಮೂರು ಕೋರಿಕೆನ ಹೇಳ್ಕೊಳಕ್ಕೆ ಹೋಗ್ಬಿಡಿ. ಒಂದು ಕೋರಿಕೆಯನ್ನು ಹೇಳ್ಕೊಂಡು ನೀವು ಈ ರೀತಿಯಾಗಿ ಆ ಅರಿಶಿಣದ ಬಟ್ಟೆ ಏನಿತ್ತಲ್ಲ ಆ ಬಟ್ಟೆಯಲ್ಲಿ ಹನ್ನೊಂದು ರೂಪಾಯಿ ಕಾಯಿನನ್ನು ಇಟ್ಟು ಈ ರೀತಿಯಾಗಿ ಒಂದೇ ಒಂದು ಗಂಟು ಹಾಕಬೇಕು. ಎರಡು ಮೂರು ಗಂಟು ಹಾಕಬಾರ್ದು, ಒಂದೇ ಒಂದು ಗಂಟು ಈ ರೀತಿಯಾಗಿ ಹಾಕಿ ನೀವು ದೇವರ ಮುಂದೆ ಇಟ್ಟು ನೀವು ಸಂಕಲ್ಪವನ್ನು, ಅಂದರೆ ನೀವು ಕಟ್ಟಬೇಕನ್ನೋ ಸಂಕಲ್ಪವನ್ನು ಮಾಡ್ಕೊಬೇಕು. ನಂತರ ನೀವು ಏನು ಸಂಕಲ್ಪವನ್ನು ಮಾಡ್ಕೊಂಡಿದ್ರೆ ಅದನ್ನೇ ಹೇಳ್ಕೊಂತ ನೀವು ಪೂಜೆಯನ್ನು ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳೇ, ನಾನು ಈ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೊಂಡಿದ್ದೀನಿ, ನನ್ನ ಸಂಕಲ್ಪ ಆದಷ್ಟು ಹನ್ನೊಂದು ದಿನದಲ್ಲಿ ನೆರವೇರಲಿ. ನೀವು ಎಷ್ಟು ದಿನ ಮಾಡ್ತೀರಾ ಅಷ್ಟು ದಿನದಲ್ಲಿ ನಿಮಗೆ ರಾಯರು ಕನಸಿನಲ್ಲಿ ಬರ್ತಾರೆ. ನಿಮ್ಮ ಆಸೆ ಏನು, ನಿಮ್ಮ ಕನಸು ಏನಿತ್ತಲ್ಲ ಆ ಕನಸು ಅನ್ನೋದು ನೆರವೇರ್ತಾ ಹೋಗುತ್ತೆ. ಹಾಗಾಗಿ ನಾನು ಹನ್ನೊಂದು ದಿನಗಳ ಕಾಲ ಈ ರೀತಿಯಾಗಿ ಒಂದು ಬೌಲನ್ನು ಇಟ್ಟು ನಾನು ಆ ಬೌಲಿಗೆ ಪ್ರತಿದಿನವೂ ನಾನೇನು ಇಲ್ಲಿ ಮುಡುಪನ್ನು ಕಟ್ತೀನಲ್ಲ ಆ ಮುಡುಪನ್ನು ಆ ಬೌಲಲ್ಲಿ ಹಾಕ್ತಾ ಬರ್ತೀನಿ. ಏಕೆಂದರೆ ಹನ್ನೊಂದು ದಿನವೂ ಮುಡುಪನ್ನು ಕಟ್ಟಬೇಕಾಗತ್ತೆ. ಹನ್ನೊಂದು ದಿನಗಳ ಕಾಲ ನೀವು ರಾಯರ ಮಠಕ್ಕೆ ಹೋಗುವಂಥ ಅವಕಾಶ ಏನಾದರೂ ಇತ್ತು, ನಿಮ್ಮ ಮನೆ ಹತ್ರ ಆಯಿತು ಅಂದರೆ ರಾಯರ ಮಠಕ್ಕೆ ಪ್ರತಿದಿನವೂ ಹೋಗ್ಬೋದು. ಅಕಸ್ಮಾತ್ ರಾಯರ ಮಠ ತುಂಬ ದೂರ ಇದೆ, ಹೋಗೋಕ್ಕಾಗಲ್ಲ ಅನ್ನೋರು ಮೊದಲನೇ ದಿನ ನೀವು ಮುಡುಪು ಕಟ್ತೀರಲ್ಲ ಆ ದಿನ ಹೋಗಿ ಬನ್ನಿ. ಇನ್ನು ಕೊನೆಯ ದಿನ ಕೂಡ ಹೋಗಿ ಬರಬೇಕಾಗತ್ತೆ. ಮಧ್ಯದ ಆ ದಿನಗಳು ಏನಿರುತ್ತಲ್ಲ ಮಧ್ಯದ ದಿನಗಳಲ್ಲಿ, ಆ ದಿನಗಳಲ್ಲಿ ನೀವು ಹೋಗೋಕ್ಕಾಗಲಿಲ್ಲ ಅನ್ನೋರು ನೀವು ಮನೆಯಲ್ಲೇ ಕೂಡ ರಾಯರನ್ನು ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಷ್ಟು ದಿನ ಸಂಕಲ್ಪ ಮಾಡ್ಕೊಂಡಿರ್ತೀರ ಅಷ್ಟೂ ದಿನದಲ್ಲಿ ನಿಮ್ಮ ಏನು ಸಂಕಲ್ಪ ಇರುತ್ತಲ್ಲ ಆ ಸಂಕಲ್ಪ ಅನ್ನೋದು ನೆರವೇರುತ್ತೆ ಸ್ನೇಹಿತರೆ. ಇನ್ನು ಹನ್ನೊಂದನೇ ದಿನ ನೀವು ಏನು ಮಾಡಬೇಕು, ಮುಡುಪನ್ನು ಕಟ್ಟಿರ್ತೀರ. ಈಗ ಪ್ರತಿದಿನವೂ ಹನ್ನೊಂದು ಹನ್ನೊಂದು ರೂಪಾಯಿನ ಹನ್ನೊಂದು ದಿನಗಳ ಕಾಲ ಕಟ್ಟಿರ್ತೀರ. ಹನ್ನೊಂದನೇ ದಿನ ನೀವು ಮನೆಯಲ್ಲಿ ಪೂಜೆಯನ್ನು ಮಾಡಿ, ರಾಯರಿಗೆ ಆರತಿಯನ್ನು ಮಾಡಿ, ಪೂಜೆಯನ್ನು ಮಾಡಿ ನಂತರ ಆ ಮುಡುಪು ಏನು ಕಟ್ಟಿರ್ತೀರ ಆ ಮುಡುಪನ್ನು ನಿಮ್ಮ ಮನೆ ಹತ್ರ ಯಾರಾದರೂ ಭಿಕ್ಷುಕರಿದ್ದರು ಅಥವಾ ಇನ್ಯಾರೋ ಒಬ್ಬರು ನಿರ್ಗತಿಕರು ಇರ್ತಾರಲ್ಲ ಅಂಥವರಿಗೆ ಈ ಮುಡುಪಲ್ಲಿರುವಂಥ ಆ ದುಡ್ಡನ್ನು ಹನ್ನೊಂದು ಹನ್ನೊಂದು ರೂಪಾಯಿನನ್ನು ತೆಗೆದು ಅದಕ್ಕೆ ಸ್ವಲ್ಪ ದುಡ್ಡನ್ನು ಸೇರಿಸಿ ನೀವು ಅವರಿಗೆ ಒಂದು ಹೊತ್ತಿನ ಊಟಕ್ಕಾಗಷ್ಟು ಅಥವಾ ಅದರಲ್ಲಿ ಊಟನೂ ಕೂಡ ತೆಗೆದುಕೊಡ್ಬೋದು, ಅನ್ನವನ್ನು ತೆಗೆದುಕೊಡೋದು, ಅಥವಾ ನೀವು ಅವರಿಗೆ ಅಷ್ಟೇ ದುಡ್ಡನ್ನು ಕೂಡ ಕೊಡ್ಬೋದು. ಅದರಲ್ಲಿ ಸ್ವಲ್ಪ ಸೇರಿಸಿ ನೀವು ದುಡ್ಡನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಅದು ಅಕಸ್ಮಾತ್ ನನಗೆ ಆ ಥರ ಯಾರೂ ಇಲ್ಲ, ನಿರ್ಗತಿಕರಿಲ್ಲ, ಭಿಕ್ಷುಕರಿಲ್ಲ, ಯಾರೂ ನನಗೆ ಕೊಡೋಕ್ಕಾಗಲ್ಲ ಅನ್ನೋರು ನೀವು ದೇವಸ್ಥಾನದ ಉಂಡಿಗೆ ಹಾಕ್ಬಿಡಿ. ಇಷ್ಟೂ ದುಡ್ಡನ್ನು ತೊಗೊಂಡೋಗಿ ಅದಕ್ಕೆ ಸ್ವಲ್ಪ ದುಡ್ಡನ್ನು ಸೇರಿಸಿ ನೀವು ದೇವಸ್ಥಾನದ ಉಂಡಿಗೆ ಹಾಕಿದ್ರೆ, ಅಂದರೆ ರಾಯರ ಮಠದಲ್ಲಿ ಹೋಗಿ ಉಂಡಿಗೆ ಹಾಕಿದ್ರೆ ಅವರು ಅನ್ನದಾನಕ್ಕೆ ಅಂತಲೇ ಅದನ್ನು ಉಪಯೋಗಿಸ್ತಾರೆ ಸ್ನೇಹಿತರೆ. ನನಗೆ ಹನ್ನೊಂದು ದಿನಗಳ ಕಾಲ ಮಾಡೋಕ್ಕಾಗಲ್ಲ, ಮೂರು ದಿನ ಮಾಡ್ಬೋದು ಅಂದರೆ ಖಂಡಿತ ಮೂರು ದಿನಗಳ ಕಾಲ ಮಾಡ್ಬೋದು. ಅಂದರೆ ಇವತ್ತು, ನಾಳೆ, ನಾಡುದ್ದ ಈ ಮೂರು ದಿನಗಳ ಕಾಲ ಮಾಡ್ಬೋದು. ಇವತ್ತು ನೀವು ದೇವಸ್ಥಾನಕ್ಕೆ ಹೋಗಬೇಕು, ನಾಳೆ ಹೋಗಲಿಲ್ಲ ಅಂದರೆ ಪರವಾಗಿಲ್ಲ, ನಾಡಿದ್ದ ಕೂಡ ನೀವು ರಾಯರ ಮಠಕ್ಕೆ ಹೋಗಬೇಕಾಗತ್ತೆ. ಅಂದರೆ ನೀವು ಎಷ್ಟೇ ದಿನ ಮಾಡಲಿ, ಮೊದಲನೇ ದಿನ ಮತ್ತು ಕೊನೆಯ ದಿನ ಎರಡೂ ದಿನಗಳ ಕಾಲ ರಾಯರ ಮಠಕ್ಕೆ ಹೋಗಬೇಕಾಗತ್ತೆ. ಪ್ರತಿದಿನ ನೀವು ಮನೆಯಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಪ್ರತಿದಿನ ಏನು ನಿಮ್ಮ ಕೋರಿಕೆ ಇತ್ತು, ನೀವು ಏನು ಸಂಕಲ್ಪವನ್ನು ಮಾಡಿಕೊಂಡು ಮುಡುಪು ಕಟ್ತೀರಲ್ಲ ಆ ಮುಡುಪನ್ನು ಪ್ರತಿದಿನ ಅದೇ ರೀತಿಯಾಗಿ ಕೊಟ್ ಕಟ್ಟಬೇಕಾಗತ್ತೆ. ಬೇರೆ ಬೇರೆ ಚೇಂಜ್ ಮಾಡಬಾರ್ದು, ಒಂದೇ ಸಂಕಲ್ಪ ಇರಬೇಕು, ಒಂದೇ ಕೋರಿಕೆ ಇರ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಮಾಡಿ ನಿಮ್ಮ ಕೋರಿಕೆಗಳು ರಾಯರು ಬಂದು ನಿಮ್ಮ ಕನಸಿನಲ್ಲಿ, ನೀವು ಮೂರು ದಿನ ಮಾಡ್ತೀನಿ ಅಂದರೆ ಮೂರು ದಿನದ ಒಳಗಡೆನೇ ರಾಯರು ನಿಮ್ಮ ಕನಸಿನಲ್ಲಿ ಬಂದು ನಿಮ್ಮ ಕೋರಿಕೆಯನ್ನು ನೆರವೇರಿಸ್ತಾರೆ. ಅಥವಾ ಐದು ದಿನ ಮಾಡ್ತೀನಿ ಅಂದರೆ ಐದು ದಿನಗಳ ಕಾಲ ಮಾಡ್ಬೋದು, ಏಳು ದಿನಗಳ ಕಾಲ ಮಾಡ್ಬೋದು, ಒಂಬತ್ತು ದಿನಗಳ ಕಾಲ, ಹನ್ನೊಂದು ದಿನಗಳ ಕಾಲ, ನಿಮ್ಮ ಶಕ್ತಾನುಸಾರ ನೀವು ಮಾಡಬೇಕಾಗತ್ತೆ. ರಾಯರಿಗೆ ಮುಡುಪು ಕಟ್ಟಿರ್ತೀರಲ್ಲ ಆ ಬಟ್ಟೆನ ಮತ್ತೆ ನೀವು ರೀಯೂಸ್ ಮಾಡ್ಕೊಬೋದು. ಅಂದರೆ ಮತ್ತೆ ಮುಡುಪು ಕಟ್ಟೋದಕ್ಕೆ ಆ ಬಟ್ಟೆಯನ್ನು ಯೂಸ್ ಮಾಡ್ಕೊಬೋದು.
ಹಾಗಾಗಿ ಯಾರಿಗೆಲ್ಲ ಕಷ್ಟಗಳಿದೆ, ಕಷ್ಟ ಬಗೆಹರಿಸ್ಕೊಬೇಕಂದ್ರೆ ರಾಯರಿಗೆ ಈ ರೀತಿಯಾಗಿ ಮುಡುಪು ಕಟ್ಟಿ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.